ನಮ್ಮ ವಿಧಾನಸೌಧಕ್ಕೆ ಇರ್ತಕ್ಕಂತ ಒಂದು ಮರ್ಯಾದೆ, ಗೌರವವನ್ನು ಕಳೀತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಅವ್ರಿಗೆ ಸಮಯ ಇದೆ. ಆದ್ರೆ ಇವತ್ತು ಕರ್ನಾಟಕಕ್ಕೆ ಕನ್ನಡಿಗರಿಗಾಗಿರ್ತಕ್ಕಂಥ ಅನ್ಯಾಯವನ್ನ ಪ್ರಶ್ನೆ ಮಾಡಿ ಅದರ ಪರವಾಗಿ ನಿಂತು ತಾವು ದನುಗೂಡಿಸಿ ನಮಗ್ ನ್ಯಾಯ ಕೊಡ್ಸಕ್ ಆಗ್ತಾ ಇಲ್ಲ ಅಂತಂದಾಗಲೇ ಹೋರಾಟಗಾರರು ವಿಧಿ ಇಲ್ಲದೆ ನಾವು ಬೀದಿಗಿಳಿದಿರ್ತಕ್ಕಂಥದ್ದು. ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ ಬಂದ್ ಆಗಿರಬಹುದು, ವಾಟಾಳ್ ಸರ್ ಕೊಟ್ಟಿರ್ತಕ್ಕಂಥ ಕರೆ ಕೊಟ್ಟಿರ್ತಕ್ಕಂಥ ಬಂದು, ಸಾರಾ ಗೋವಿಂದ ಅವರು ಕರೆ ಕೊಟ್ಟಿರ್ತಕ್ಕಂಥ ಬಂದು ಉದ್ದೇಶ ಇಷ್ಟೇ, ನಮ್ಮನ್ನ ಆಳುವಂತಹ ವರ್ಗ, ನಮ್ಮ ಆಗಿರ್ತಕ್ಕಂಥ ಸಮಸ್ಯೆಗಳು, ಬೆಳಗಾವಿಯಲ್ಲಿ ಎಂ ಎಸ್ ಪುಂಡ್ರ ಸಮಸ್ಯೆ ಆಗಿರ್ಬೋದು, ಇವಾಗ ಸೆಷನ್ ನಡೀತಾ ಇದೆ. ಮನ್ಸ್ ಮಾಡಿದ್ರೆ ಎಲ್ಲರೂ ಒಕ್ಕೂರ್ಲಿಂದ ಒಂದು ಕಾಯ್ದೆಯನ್ನ ಮಾಡಿ ಎಂ ಎಸ್ ಅನ್ನ ಬ್ಯಾನ್ ಮಾಡಬಹುದಿತ್ತು, ಆ ಕೆಲಸವನ್ನು ಅವ್ರು ಮಾಡ್ತಾ ಇಲ್ಲ. ಕಳಸಾ ಬಂಡೂರಿ ವಿಚಾರದಲ್ಲಿ ನ್ಯಾಯ ಸಿಗ್ಬೇಕು, ಅದನ್ನೂ ಮಾಡ್ತಾ ಇಲ್ಲ. ಈ ರೀತಿ ನಿರಂತರವಾಗಿ ಸಾಕಷ್ಟು ಸಮಸ್ಯೆಗಳಿದ್ರು ಅದನ್ನ ಆಳುವ ವರ್ಗ ಮಾಡದೇ ಇದ್ದಾಗ ಹೋರಾಟಗಾರರಾಗಿ ನಾವು ಕೂತ್ಕೊಳ್ಳೋದಕ್ಕಾಗಲ್ಲ. ಅವರಿಗೆ ಜನರ ಒಂದು ನೋವನ್ನ ಅರಿವು ಮಾಡಿಸ್ಬೇಕು ಅಂತಂತ ಹೇಳಿ ನಾವು ಈ ರೀತಿಯ ಹೋರಾಟದ ಮುಖಾಂತರ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊ ಬಂದಿದ್ರು, ಅದು ತಟ್ಟದೇ ಇದ್ದಾಗ ಅಂತಿಮ ಹಂತವಾಗಿ ಇವತ್ತು ಬಂದನ್ನ ಕರೆದಿರ್ತಕ್ಕಂಥದ್ದು. ಜನರು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಯಾರೆಲ್ಲ ಇವತ್ತು ನೀರಸ ಪ್ರತಿಕ್ರಿಯೆ ಅಂತ ಇದ್ರೆ, ನಾನು ಇವಾಗ ಬರ್ಬೇಕಾದ್ರೂ ಸಾಕಷ್ಟು ರಸ್ತೆಗಳು ಸ್ವಯಂ ಪ್ರೇರಿತವಾಗಿ ಬಂದ್ ಆಗಿರ್ತಕ್ಕಂಥದ್ದು. ಇವತ್ತು ನಾವು ಇಲ್ಲಿ ಇಲ್ಲಿ ಗಾಡಿಯಲ್ಲಿ ಇಲ್ಲಿ ಒಂದು ಒಂದ್ ಮೂವತ್ತು ನಿಮಿಷಕ್ಕೆ ಬಂದು, ಆದ್ರೆ ಸಹಜವಾದಂತ ಬಂದ್ ಇಲ್ಲ ಅಂತ ದಿನ ಆಗಿದ್ದಿದ್ರೆ ಹತ್ತತ್ರ ಒಂದು ಒಂದೂವರೆ ಗಂಟೆ ಟೈಮ್ ಆಗ್ತಾ ಇತ್ತು. ಇಲ್ಲಿ ಒಂದಷ್ಟು ರಸ್ತೆಗಳು ಖಾಲಿ ಇರೋದು, ಒಂದಷ್ಟು ಬಂದ್ ಸ್ವಯಂ ಪ್ರೇರಿತರ ಮಾಡಿದ್ದಾರೆ ಜನ. ಇನ್ನೊಂದಷ್ಟು ಜನ ಅರ್ಥ ಮಾಡ್ಕೋಬೇಕು ದಯವಿಟ್ಟೆಲ್ರು. ನಿಮ್ಮ ಪರವಾಗಿ ನಾವು ಆಳುವ ವರ್ಗಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರೋದು ಹೋರಾಟಗಾರರು. ಹಾಗಾಗಿ ದಯಮಾಡಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಆಟೋ ರಿಕ್ಷಾ ಚಾಲಕರಾಗಿರ್ಬೋದು, K S R T C ಚಾಲಕರು ಇವತ್ತು ಬಸ್ ಓಡಿಸ್ತಾ ಇದ್ದೀರಲ್ಲ, ಮುಖ್ಯವಾಗಿ ನೀವು ಬಸ್ ಅನ್ನು ಸ್ವಯಂ ಪ್ರೇರಿತವಾಗಿ ನಿಲ್ಲಿಸಬೇಕಾಗಿತ್ತು. ನಿಮ್ಮ ಪರವಾಗಿ ನಾವು ನಿಂತಿರ್ತಕ್ಕಂಥದ್ದು. ನಿಮ್ಮದೇ ಒಬ್ಬ ಸಹೋದ್ಯೋಗಿಯ ಮೇಲೆ ಆಗಿರ್ತಕ್ಕಂಥ ಹಲ್ಲೆಯನ್ನು ಖಂಡಿಸಿ ಇವತ್ತು ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ನೀವು ಅವನ ಪರವಾಗಿ ನಿಂತ್ಕೊಳ್ಳಿಲ್ಲ ಅಂದ್ರೆ ನಾಳೆ ಇನ್ನೊಬ್ಬ ಬಂದು ನಿಮ್ಗೆ ಹಲ್ಲೆ ಮಾಡ್ತಾನೆ, ಅವಾಗ ನೀವು ನಮ್ಮನ್ನ ಕೇಳ್ತೀರಾ ಏನ್ ಮಾಡ್ತಾ ಇದೀರಾ ಅಂತ. ಹಾಗಾಗಿ ಈ ಬಂದು ಖಂಡಿತವಾಗ್ಲೂ ಯಶಸ್ವಿ ಆಗಿದೆ. ನಾವು ಹೋರಾಟ ಮಾಡ್ತಾನೆ ಇದೀವಿ. ಇದಕ್ಕೂ ಬಗ್ಲಿಲ್ಲ ಅಂದ್ರೆ ಮುಂದಿನ ಹಂತಗಳಲ್ಲಿ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡಿ ನಾವು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ.
ಇದೀಗ ಖುದ್ದು ವಾಟಾಳ್ ನಾಗರಾಜ್ ಅವರೇ ಪ್ರತಿಭಟನಾ ಅಖಾಡಕ್ಕೆ ಧುಮುಕಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ವಾಟಾಳ್ ನಾಗರಾಜ್ ಹಾಗೆ ಸಂಗಡಿಗರು ಇದೀಗ ಕರ್ನಾಟಕ ಬಂದ್ಗೆ ಏನ್ ಕರೆ ನೀಡಲಾಗಿದೆ, ಇದರ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿರುವವರು ವಾಟಾಳ್ ನಾಗರಾಜ್ ಅವರೇ. ವಿವಿಧ ಸಂಘಟನೆಗಳು ವಾಟಾಳ್ ನಾಗರಾಜ್ ಅವರು ಕರೆ ನೀಡಿರುವ ಈ ಬಂದ್ಗೆ ಬೆಂಬಲವನ್ನ ಸೂಚಿಸದೆ ಖುದ್ದು ವಾಟಾಳ್ ನಾಗರಾಜ್ ಅವರು ಇದೀಗ ಪ್ರತಿಭಟನೆಯನ್ನ ಮುಂದುವರಿಸುವವರಿದ್ದಾರೆ.
Vatal Nagaraj ಅವರು ಬಂದಿದ್ದಾರೆ, ಮಾತಾಡ್ತಾರೆ ಕೆಲವೇ ಕ್ಷಣಗಳಲ್ಲಿ. ಮತ್ತೊಂದು ಕಡೆ ತಾವು ದೃಶ್ಯಗಳಲ್ಲಿಯೂ ಕೂಡ ಗಮನಿಸ್ತಾ ಇದ್ದೀರಿ, ಕನ್ನಡ ಪರ ಸಂಘಟನೆಗಳ ಹೋರಾಟಗಾರರು ರಸ್ತೆಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಎಂಇಎಸ್ ಪುಂಡರ ವಿರುದ್ಧ ಧಿಕ್ಕಾರ ಕೂಗ್ತಾ ಇದ್ದಾರೆ.
ಬರ್ಲಿ ಅವರು ಗೋವಿಂದವರು.
ಇನ್ನ ಮತ್ತೊಂದು ಕಡೆ ಈಗಷ್ಟೇ ರೂಪೇಶ್ ರಾಜಣ್ಣ ಮಾತಾಡ್ತದನ್ನ ನೀವು ಗಮನಿಸಿದ್ರಿ. ವಿಧಾನ
ನಮ್ಮ ವಿಧಾನಸೌಧಕ್ಕೆ ಇರ್ತಕ್ಕಂತ ಒಂದು ಮರ್ಯಾದೆ ಗೌರವವನ್ನು ಕಳೀತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಅವ್ರಿಗೆ ಸಮಯ ಇದೆ. ಆದ್ರೆ ಇವತ್ತು ಕರ್ನಾಟಕಕ್ಕೆ ಕನ್ನಡಿಗರಿಗಾಗಿರ್ತಕ್ಕಂಥ ಅನ್ಯಾಯವನ್ನ ಪ್ರಶ್ನೆ ಮಾಡಿ ಅದ್ರ ಪರವಾಗಿ ನಿಂತು ತಾವು ದನುಗೂಡಿಸಿ ನಮಗ್ ನ್ಯಾಯ ಕೊಡ್ಸಕ್ ಆಗ್ತಾ ಇಲ್ಲ ಅಂತಂದಾಗಲೇ ಹೋರಾಟಗಾರರು ವಿಧಿ ಇಲ್ಲದೆ ನಾವು ಬೀದಿಗಿಳಿದಿರ್ತಕ್ಕಂಥದ್ದು. ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ ಬಂದ್ ಆಗಿರಬಹುದು, ವಾಟಾಳ್ ಸರ್ ಕೊಟ್ಟಿರ್ತಕ್ಕಂಥ ಕರೆ ಕೊಟ್ಟಿರ್ತಕ್ಕಂಥ ಬಂದು, ಸಾರಾ ಗೋವಿಂದ ಅವರು ಕರೆ ಕೊಟ್ಟಿರ್ತಕ್ಕಂಥ ಬಂದು ಉದ್ದೇಶ ಇಷ್ಟೇ, ನಮ್ಮನ್ನ ಆಳುವಂತಹ ವರ್ಗ ನಮ್ಮ ಆಗಿರ್ತಕ್ಕಂಥ ಸಮಸ್ಯೆಗಳು, ಬೆಳಗಾವಿಯಲ್ಲಿ ಎಂಇಎಸ್ ಪುಂಡ್ರ ಸಮಸ್ಯೆ ಆಗಿರ್ಬೋದು, ಇವಾಗ ಸೆಷನ್ ನಡೀತಾ ಇದೆ. ಮನ್ಸ್ ಮಾಡಿದ್ರೆ ಎಲ್ಲರೂ ಒಕ್ಕೂರ್ಲಿಂದ ಒಂದು ಕಾಯ್ದೆಯನ್ನ ಮಾಡಿ ಎಂಇಎಸ್ ಅನ್ನ ಬ್ಯಾನ್ ಮಾಡಬಹುದಿತ್ತು, ಆ ಕೆಲಸವನ್ನು ಅವ್ರು ಮಾಡ್ತಾ ಇಲ್ಲ. ಕಳಸಾ ಬಂಡೂರಿ ವಿಚಾರದಲ್ಲಿ ನ್ಯಾಯ ಸಿಗಬೇಕು, ಅದನ್ನೂ ಮಾಡ್ತಾ ಇಲ್ಲ. ಈ ರೀತಿ ನಿರಂತರವಾಗಿ ಸಾಕಷ್ಟು ಸಮಸ್ಯೆಗಳಿದ್ರು ಅದನ್ನ ಆಳುವ ವರ್ಗ ಮಾಡದೇ ಇದ್ದಾಗ ಹೋರಾಟಗಾರರಾಗಿ ನಾವು ಕೂತ್ಕೊಳ್ಳೋದಕ್ಕಾಗಲ್ಲ. ಅವರಿಗೆ ಜನರ ಒಂದು ನೋವನ್ನ ಅರಿವು ಮಾಡಿಸ್ಬೇಕು ಅಂತಂತ ಹೇಳಿ ನಾವು ಈ ರೀತಿಯ ಹೋರಾಟದ ಮುಖಾಂತರ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊ ಬಂದಿದ್ರು, ಅದು ತಟ್ಟದೇ ಇದ್ದಾಗ ಅಂತಿಮ ಹಂತವಾಗಿ ಇವತ್ತು ಬಂದನ್ನ ಕರೆದಿರ್ತಕ್ಕಂಥದ್ದು. ಜನರು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಯಾರೆಲ್ಲ ಇವತ್ತು ನೀರಸ ಪ್ರತಿಕ್ರಿಯೆ ಅಂತಂತ ಇದ್ರೆ, ನಾನು ಇವಾಗ ಬರ್ಬೇಕಾದ್ರೂ ಸಾಕಷ್ಟು ರಸ್ತೆಗಳು ಸ್ವಯಂ ಪ್ರೇರಿತವಾಗಿ ಬಂದ್ ಆಗಿರ್ತಕ್ಕಂಥದ್ದು. ಇವತ್ತು ನಾವು ಇಲ್ಲಿ ಇಲ್ಲಿ ಗಾಡಿಯಲ್ಲಿ ಇಲ್ಲಿ ಒಂದು ಒಂದ್ ಮೂವತ್ತು ನಿಮಿಷಕ್ಕೆ ಬಂದು, ಆದ್ರೆ ಸಹಜವಾದಂತ ಬಂದ್ ಇಲ್ಲ ಅಂತ ದಿನ ಆಗಿದ್ದಿದ್ರೆ ಹತ್ತತ್ರ ಒಂದು ಒಂದೂವರೆ ಗಂಟೆ ಟೈಮ್ ಆಗ್ತಾ ಇತ್ತು. ಇಲ್ಲಿ ಒಂದಷ್ಟು ರಸ್ತೆಗಳು ಖಾಲಿ ಇರೋದು, ಒಂದಷ್ಟು ಬಂದು ಸ್ವಯಂ ಪ್ರೇರಿತರ ಮಾಡಿದ್ದಾರೆ ಜನ. ಇನ್ನೊಂದಷ್ಟು ಜನ ಅರ್ಥ ಮಾಡ್ಕೋಬೇಕು ದಯವಿಟ್ಟೆಲ್ರು. ನಿಮ್ಮ ಪರವಾಗಿ ನಾವು ಆಳುವ ವರ್ಗಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರೋದು ಹೋರಾಟಗಾರರು. ಹಾಗಾಗಿ ದಯಮಾಡಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಆಟೋ ರಿಕ್ಷಾ ಚಾಲಕರಾಗಿರ್ಬೋದು, K S R T C ಚಾಲಕರು ಇವತ್ತು ಬಸ್ ಓಡಿಸ್ತಾ ಇದ್ದೀರಲ್ಲ, ಮುಖ್ಯವಾಗಿ ನೀವು ಬಸ್ ಅನ್ನು ಸ್ವಯಂ ಪ್ರೇರಿತವಾಗಿ ನಿಲ್ಲಿಸಬೇಕಾಗಿತ್ತು. ನಿಮ್ಮ ಪರವಾಗಿ ನಾವು ನಿಂತಿರ್ತಕ್ಕಂಥದ್ದು. ನಿಮ್ಮದೇ ಒಬ್ಬ ಸಹೋದ್ಯೋಗಿಯ ಮೇಲೆ ಆಗಿರ್ತಕ್ಕಂಥ ಹಲ್ಲೆಯನ್ನ ಖಂಡಿಸಿ ಇವತ್ತು ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ನೀವು ಅವನ ಪರವಾಗಿ ನಿಂತ್ಕೊಳ್ಳಿಲ್ಲ ಅಂದ್ರೆ ನಾಳೆ ಇನ್ನೊಬ್ಬ ಬಂದು ನಿಮ್ಗೆ ಹಲ್ಲೆ ಮಾಡ್ತಾನೆ, ಅವಾಗ ನೀವು ನಮ್ಮನ್ನ ಕೇಳ್ತೀರಾ ಏನ್ ಮಾಡ್ತಾ ಇದೀರಾ ಅಂತ. ಹಾಗಾಗಿ ಈ ಬಂದು ಖಂಡಿತವಾಗ್ಲೂ ಯಶಸ್ವಿ ಆಗಿದೆ. ನಾವು ಹೋರಾಟ ಮಾಡ್ತಾನೆ ಇದೀವಿ. ಇದಕ್ಕೂ ಬಗ್ಲಿಲ್ಲ ಅಂದ್ರೆ ಮುಂದಿನ ಹಂತಗಳಲ್ಲಿ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡಿ ನಾವು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ.
Vijay Vijay sir Vijay sir Vijay sir Vijay sir.
ಇದೀಗ ಖುದ್ದು ವಾಟಾಳ್ ನಾಗರಾಜ್ ಅವರೇ ಪ್ರತಿಭಟನಾ ಅಖಾಡಕ್ಕೆ ಧುಮುಕಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ವಾಟಾಳ್ ನಾಗರಾಜ್ ಹಾಗೆ ಸಂಗಡಿಗರು ಇದೀಗ ಕರ್ನಾಟಕ ಬಂದ್ಗೆ ಏನ್ ಕರೆ ನೀಡಲಾಗಿದೆ, ಇದರ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿರುವವರು ವಾಟಾಳ್ ನಾಗರಾಜ್ ಅವರೇ. ವಿವಿಧ ಸಂಘಟನೆಗಳು ವಾಟಾಳ್ ನಾಗರಾಜ್ ಅವರು ಕರೆ ನೀಡಿರುವ ಈ ಬಂದ್ಗೆ ಬೆಂಬಲವನ್ನ ಸೂಚಿಸಿದೆ. ಖುದ್ದು ವಾಟಾಳ್ ನಾಗರಾಜ್ ಅವರು ಇದೀಗ ಪ್ರತಿಭಟನೆಯನ್ನ ಮುಂದುವರಿಸುವವರಿದ್ದಾರೆ.
ವಾಟಾಳ್ ನಾಗರಾಜ್ ಅವರು ಬಂದಿದ್ದಾರೆ, ಮಾತಾಡ್ತಾರೆ ಕೆಲವೇ ಕ್ಷಣಗಳಲ್ಲಿ. ಮತ್ತೊಂದು ಕಡೆ ತಾವು ದೃಶ್ಯಗಳಲ್ಲಿಯೂ ಕೂಡ ಗಮನಿಸ್ತಾ ಇದ್ದೀರಿ, ಕನ್ನಡ ಪರ ಸಂಘಟನೆಗಳ ಹೋರಾಟಗಾರರು ರಸ್ತೆಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಎಂಇಎಸ್ ಪುಂಡರ ವಿರುದ್ಧ ಧಿಕ್ಕಾರ ಕೂಗ್ತಾ ಇದ್ದಾರೆ.
ಬರ್ಲಿ ಅವರು ಗೋವಿಂದ ಅವರು.
ಇನ್ನ ಮತ್ತೊಂದು ಕಡೆ ಈಗಷ್ಟೇ ರೂಪೇಶ್ ರಾಜಣ್ಣ ಮಾತಾಡ್ತದನ್ನ ನೀವು ಗಮನಿಸಿದ್ರಿ. ವಿಧಾನ
ನಮ್ಮ ವಿಧಾನಸೌಧಕ್ಕೆ ಇರ್ತಕ್ಕಂತ ಒಂದು ಮರ್ಯಾದೆ, ಗೌರವವನ್ನು ಕಳೀತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಅವ್ರಿಗೆ ಸಮಯ ಇದೆ. ಆದ್ರೆ ಇವತ್ತು ಕರ್ನಾಟಕಕ್ಕೆ ಕನ್ನಡಿಗರಿಗಾಗಿರ್ತಕ್ಕಂಥ ಅನ್ಯಾಯವನ್ನ ಪ್ರಶ್ನೆ ಮಾಡಿ ಅದರ ಪರವಾಗಿ ನಿಂತು ತಾವು ದನುಗೂಡಿಸಿ ನಮಗ್ ನ್ಯಾಯ ಕೊಡ್ಸಕ್ ಆಗ್ತಾ ಇಲ್ಲ ಅಂತಂದಾಗಲೇ ಹೋರಾಟಗಾರರು ವಿಧಿ ಇಲ್ಲದೆ ನಾವು ಬೀದಿಗಿಳಿದಿರ್ತಕ್ಕಂಥದ್ದು. ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ ಬಂದ್ ಆಗಿರಬಹುದು, ವಾಟಾಳ್ ಸರ್ ಕೊಟ್ಟಿರ್ತಕ್ಕಂಥ ಕರೆ ಕೊಟ್ಟಿರ್ತಕ್ಕಂಥ ಬಂದು, ಸಾರಾ ಗೋವಿಂದ ಅವರು ಕರೆ ಕೊಟ್ಟಿರ್ತಕ್ಕಂಥ ಬಂದು ಉದ್ದೇಶ ಇಷ್ಟೇ, ನಮ್ಮನ್ನ ಆಳುವಂತಹ ವರ್ಗ ನಮಗೆ ಆಗಿರ್ತಕ್ಕಂಥ ಸಮಸ್ಯೆಗಳು, ಬೆಳಗಾವಿಯಲ್ಲಿ ಎಂಇಎಸ್ ಪುಂಡ್ರ ಸಮಸ್ಯೆ ಆಗಿರ್ಬೋದು, ಇವಾಗ ಸೆಷನ್ ನಡೀತಾ ಇದೆ. ಮನ್ಸ್ ಮಾಡಿದ್ರೆ ಎಲ್ಲರೂ ಒಕ್ಕೂರ್ಲಿಂದ ಒಂದು ಕಾಯ್ದೆಯನ್ನ ಮಾಡಿ ಎಂಇಎಸ್ ಅನ್ನ ಬ್ಯಾನ್ ಮಾಡಬಹುದಿತ್ತು, ಆ ಕೆಲಸವನ್ನು ಅವ್ರು ಮಾಡ್ತಾ ಇಲ್ಲ. ಕಳಸಾ ಬಂಡೂರಿ ವಿಚಾರದಲ್ಲಿ ನ್ಯಾಯ ಸಿಗ್ಬೇಕು, ಅದನ್ನೂ ಮಾಡ್ತಾ ಇಲ್ಲ. ಈ ರೀತಿ.